ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘದ ವತಿಯಿಂದ ರಾಜ್ಯಾದ್ಯಂತ ಮುಷ್ಕರ ನಡೆಸುತ್ತಿರುವ ಹಿನ್ನೆಲೆ ಮಾಗಡಿ ಪುರಸಭೆ ಮುಂಭಾಗ ತಾಲೂಕು ಶಾಖೆಯ ವತಿಯಿಂದ ಅಧ್ಯಕ್ಷ ರವಿಕುಮಾರ್ ಅವರ ನೇತೃತ್ವದಲ್ಲಿ ಪೌರ ಕಾರ್ಮಿಕರು, ನೀರು ಪೂರೈಕೆ ಸಿಬ್ಬಂದಿ, ಕಸ ಸಂಗ್ರಹ ಸಿಬ್ಬಂದಿ, ಪುರಸಭೆ ಸಿಬ್ಬಂದಿಗಳು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ತಮಟೆ ಬಡಿದು ಮುಷ್ಕರ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ನಾಗರಾಜು ಕೆಎಸ್, ತಾಲೂಕು ಉಪಾಧ್ಯಕ್ಷ ಗಿರಿ, ಕಾರ್ಯದರ್ಶಿ ದೇವರಾಜು, ಕಾನೂನು ಸಲಹೆಗಾರ ನಾಗೇಂದ್ರ, ಸರೋಜಮ್ಮ, ಕಿರಣ್, ಗೋವಿಂದರಾಜು, ಅಣ್ಣಪ್ಪ, ಇನಾಯತ್ ಹಾಗೂ ಇನ್ನೂ ಅನೇಕ ಪೌರ ಕಾರ್ಮಿಕರುಗಳು ಹಾಗೂ ಪುರಸಭೆ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಏನೇ ಬರಲಿ, ಏನೇ ಬರಲಿ, ಹೋರಾಟ, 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 ಹೋರಾಟ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಮಾಗಡಿ ಶಾಖೆಯ ಎಲ್ಲ ಪದಾಧಿಕಾರಿಗಳಿಗೆ ನಮಸ್ಕಾರ ತಿಳಿಸ್ತಾ, ಇವತ್ತು ತಾವು ಕಚೇರಿಯನ್ನು ಬಹಿಷ್ಕರಿಸಿ ಸಮಸ್ತ ಪುರಸಭಾ ನೌಕರರೆಲ್ಲರೂ ಕೂಡ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಆರಂಭಿಸಿದ್ದೀರಿ. ಈ ಮುಷ್ಕರದ ಉದ್ದೇಶ ಏನು? ಎಲ್ಲಿವರೆಗೆ ಕಂಟಿನ್ಯೂ ಮಾಡ್ತೀರಿ?
ಏನು ಬೇಡಿಕೆ?
ನಿಮ್ಮ ಬೇಡಿಕೆಗಳೇನೇನು? ಏನು ಅನ್ಯಾಯ ಇದೆ? ದಯವಿಟ್ಟು ತಿಳಿಸಿ.
ಸರ್ ನಮಸ್ಕಾರ, ನಾನು KS Nagaraju ಅಂತ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದೇನೆ. ಜಿಲ್ಲಾ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಬೇಡಿಕೆಗಳು ರಾಜ್ಯ ಸಂಘದವರು ಸುಮಾರು ತಿಂಗಳಿಂದ ಸರ್ಕಾರಕ್ಕೆ ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ಸರ್ಕಾರ ಮಟ್ಟಿಗೆ ನಾವು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮುಖ್ಯ ಕಳಿಸಿದ್ದೇವೆ. ನಮ್ಮ ಬೇಡಿಕೆಗಳು 5 ಬೇಡಿಕೆ, ಯಾವುದು ಇರೋದು 5 ಬೇಡಿಕೆ. ರಾಜ್ಯ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರನ್ನು ರಾಜ್ಯ ಸರ್ಕಾರ ನೌಕರರು ಪಡೆಸ್ತಕ್ಕದ್ದು. ಜ್ಯೋತಿ ಸಂಜೀವಿನಿ KGID ಸರ್ಕಾರ ನೌಕರ ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loader, cleaners, gardener, sanitary supervisor, UGD ಸಹಾಯಕರು ಸೇರಿದ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರು ನೇರ ಪಾವತಿಗೆ ಒಳಪಡಿಸುವುದು. ದಿನಗೂಲಿ ಕ್ಷೇಮಾಭಿವೃದ್ಧಿ ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರನ್ನು ಕಾಯಂ ಮಾಡುವುದು. ಎಲ್ಲ ನೌಕರರಿಗೆ SFC ಮುಕ್ತ ನಿಧಿ ವೇತನ ನೀಡುವುದು. ಇನ್ನೇನು ಬೇಡಿಕೆ ಸರ್? ದಿನಗೂಲಿ ಕ್ಷೇಮಾಭಿವೃದ್ಧಿ ಸಮಾನ ಕೆಲಸ ಸಮಾನ ವೇತನ ಇರ್ತಕ್ಕಂಥದ್ದು ಬರೇ 402 ಜನ ಸ್ಟೇಟಲ್ಲಿ. ನಾನು ಎಲ್ಲ DCಗಳು ಫಾರ ಕಳಿಸ್ಕೊಟ್ಟಿದ್ದಾರೆ, ಎಲ್ಲ ಜಿಲ್ಲಾದ್ಯಂತ DCಗಳು ಕಳಿಸ್ತಾರೆ. UDನೇ ಇದು ಮಾಡಿಲ್ಲ ಸರ್. ಬರೇ 402 ಜನ ಮಾಡಿದರೆ ಅವರು ಒಂದು ಸೆಟ್ ಆಗ್ತಾರೆ ಸರ್. ನೀರು ಸರಬರಾಜಲ್ಲಿದ್ದಾರೆ, ನಾವು ಇದ್ದೀವಿ, ಇನ್ನು ಕೆಲವರು ಇದ್ದಾರೆ ಸರ್. ದಯಮಾಡಿ ಇದೊಂದು ಬೇಡಿಕೆನ ಸರ್ಕಾರ ಮಟ್ಟಕ್ಕೆ ತಂದು ನಮ್ಮ ಸಾರ್ವಜನಿಕರ ಗಮನಕ್ಕೆ ತಂದು ನಮ್ಮ ಬೇಡಿಕೆ ಈಡೇರಿಸೋಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊತ ಸರ್. ನಮ್ಮ ಹೆಚ್ಚಿನವಾಗಿ ನಮ್ಮ ಶಾಖಾ ಅಧ್ಯಕ್ಷರು ಮಾತಾಡ್ತಾರೆ.
ಸರ್ ನಮಸ್ಕಾರ, ರವಿಕುಮಾರ್ ಮಾಗಡಿ ಶಾಖೆ ಸಂಘದ ಅಧ್ಯಕ್ಷರ ಮಾಗಡಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಮಾಗಡಿ ಶಾಖೆ ರಾಜ್ಯದ ಕರ್ತವ್ಯ ಪೌರ ನೌಕರರ ಗೈರು. ನಮ್ಮ ಬೇಡಿಕೆ 5 ಸರ್. ಬೇಡಿಕೆ ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಜ್ಯೋತಿ ಸಂಜೀವಿನಿ KGID ಸೇರಿದಂತೆ ಸರ್ಕಾರಿ ನೌಕರರ ಪಡೆಯುವ ಎಲ್ಲ ಸವಲತ್ತುಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಹೊರಗುತ್ತಿಗೆಯಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loader, cleaner, gardener, sanitary supervisor, UGD ಸಹಾಯಕರು ಸೇರಿದಂತೆ ವಿವಿಧ ವೃತ್ತದ ಹೊರಗುತ್ತಿಗೆ ನೌಕರರ ನೇರ ಪಾವತಿ ಒಳಪಡಿಸುವುದು. ದಿನಗೂಲಿ ಕ್ಷೇಮಾಭಿವೃದ್ಧಿ ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರರ ಕಾಯಂಗೊಳಿಸುವುದು. ಎಲ್ಲ ನೌಕರರಿಗೆ SFCಯಲ್ಲೇ ಮುಕ್ತ ನಿಧಿಯಿಂದ ವೇತನ ಕೊಡಬೇಕು. ಇದು ನಾವಲ್ಲೇ ಸುಮಾರು ವರ್ಷಗಳಿಂದ ಸರ್ಕಾರಕ್ಕೆ ಮನವಿ ಮಾಡಿದ್ದೋ. ಈಗ ನಮ್ಮ ರಾಜ್ಯಾಧ್ಯಕ್ಷರು ಮನವಿ ಎಲ್ಲ ಇದು ಮಾಡಿದ್ರು ಸರ್ಕಾರ ಏನೋ ಗಳಿಸೋದಕ್ಕೆ ಮುಷ್ಕರ ಮಾಡಿ ಅಂತ ನಮ್ಗೆ ಲೆಟ್ರ್ ಕಳಿಸಿದ್ರು. ಹಾಗೇನೆ ಇಡೀ ಎಲ್ಲ ತವನೂ ಮಾಡ್ತಾವ್ರೆ, ನಾವು ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಏನು ಸರ್ಕಾರ ಎಚ್ಚರಿಸ್ಕೊಳ್ದ್ರೇನೆ ಇದು ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋಕ್ಕೂ ಸಿದ್ಧವಾಗಿರಿ ಅಂತ ನಮ್ಮ ರಾಜ್ಯಾಧ್ಯಕ್ಷರು ಹೇಳವ್ರೆ. ಏನಾದ್ರು ಅಷ್ಟೇ ಏನಾದರೂ ಸರ್ಕಾರ ಇದು ಮಾಡಿ ಇದು ಮಾಡ್ತು ಅಂದರೆ ನಮಗೆ ಅನುಕೂಲ ಆಗುತ್ತೆ ಸರ್. ಸುಮಾರು ವರ್ಷಗಳಿಂದ ವಾಟರ್ ಮ್ಯಾನ್ಗಳು 15-20 ವರ್ಷದಿಂದ ವಾಟರ್ ಮ್ಯಾನ್ ಕೆಲಸ ಮಾಡವ್ರೆ, ಕ್ಷೇಮಾಭಿವೃದ್ಧಿ ಅದಕ್ಕಿಂತ ಜಾಸ್ತಿ ಮಾಡವ್ರೆ, ಡ್ರೈವರ್ಗಳು ಮಾಡವ್ರೆ. ಇವರಿಗೆಲ್ಲ ಮಲ್ತಾಯಿ ಧೋರಣೆ ಆಯ್ತಾ ಇದೆ ಸರ್ ಎಲ್ಲ.
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೂ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಹೋರಾಟ ಶಾಶ್ವತವಾಗಿರಲಿ, ಹೋರಾಟ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಹೋರಾಟ, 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 ಹೋರಾಟ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.